Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಯೂಶಲಿ ಡೈಲಿ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದು ಸುಮಾರು ಬ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಬೆಳಗ್ಗೆ ಎದ್ರೆ ಎದ್ದೇಳ್ತೀವಿ, ಊಟ ತಿಂಡಿ ಎಲ್ಲ ಮುಗಿಸ್ಕೋತೀವಿ, ಸ್ಟುಡಿಯೋಗೆ ಹೋಗ್ತೀವಿ, ಮತ್ತೆ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ಮತ್ತೆ ಹೋಗ್ತೀವಿ, ಮತ್ತೆ ಸಂಜೆ ಬಂದು ಕಾಫಿ ಮಾಡ್ಕೊಳ್ಳಿ. ಈ ಥರ ಎರಡು ಮೂರು ಸಲ ನಾನು ಮನೆಯಿಂದ ಸ್ಟುಡಿಯೋಗೆ, ಸ್ಟುಡಿಯೋನ ಮನೆಗೆ ಓಡಾಡ್ತಾನೆ ಇರ್ತೀನಿ. ಸೊ ನಮ್ಮ ಹುಡುಗಿರೆಲ್ಲ ಹೇಳ್ತಾ ಇದ್ರು, ಅಂದ್ರೆ ಸ್ಟಾಫ್ಸು, ಅಕ್ಕ ಕಾಫಿ ಮನೇನ ಅಂದ್ರೆ ಸ್ಟುಡಿಯೋನಲ್ಲೇ ಮಾಡ್ಕೊಳ್ಳೋ ಥರ ಯಾವ್ದಾದ್ರು ಒಂದು ಮೆಷಿನ್ ತರಿಸಿ, ಇಲ್ಲ ಇಂಡಕ್ಷನ್ ಸ್ಟವ್ ಆಗಿರ್ಬೋದು, ಇಲ್ಲ ಕಾಫಿ ಮೇಕರ್ ಆಗಿರ್ಬೋದು, ಈ ಥರ ಯಾವ್ದಾದ್ರು ತರಿಸಿ ಅಂತ ಕೇಳ್ತಾ ಇದ್ರು. ಸೊ ನಾನು ಯೋಚನೆ ಮಾಡ್ತಾ ಇದ್ದೆ, ಯಾವುದು ಯಾವ್ದಾದ್ರು ಇಲ್ಲೇ ಮಾಡ್ಕೊಳ್ಳೋ ಥರ ಕಾಫಿ ತರ್ಸೋಣ ಅಂತ ಹೇಳ್ಬಿಟ್ಟು. ಆದ್ರಿಂದ ಇವತ್ತು ನಾನು ಆದ್ರಿಂದ ನಾನು ಇವತ್ತು ತರಿಸಿದ್ದೀನಿ ಅಗಾರ್ ಅವರ Imperial Espresso coffee maker. So ನಾವಂತೂ ಜಾಸ್ತಿ ಈ ಕಾಫಿ ಡೇ ಅಂತ ಆಗಿರ್ಬೋದು, ಆ ಥರ ಎಲ್ಲೂ ಹೋಗಿದ್ದೇ ಇಲ್ಲ. ನನ್ ನನಗೆ ಗೊತ್ತಿರೋ ಹಾಗೆ ಒಂದಿನಕ್ಕೂ ನಾನು ಆ ಥರ ಎಲ್ಲ ಹೋಗಿ ಕೋಲ್ಡ್ ಕಾಫಿ, ಈ ಲ್ಯಾಟೆ, ಕ್ಯಾಪಚಿನೋ ಈ ತರ ಎಲ್ಲಾನು ನಾನು ಹೊರಗಡೆ ಎಲ್ಲೂ ಕುಡ್ದಿಲ್ಲ. ಆದ್ರಿಂದ ಇವಾಗ ತರ್ಸಿದೀವಿ. ಸೊ ಹೇಗ್ ಮಾಡೋದು, ಏನು ಎತ್ತ, ಇದ್ರ ಫೀಚರ್ಸ್ ಏನು, ಇದ್ರ ಬೆನಿಫಿಟ್ಸ್ ಏನು ಅನ್ನೋದು ನಿಮ್ಗೂ ಕೂಡ ತಿಳಿಸ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಇದ್ರ ಫೀಚರ್ಸ್ ಏನು, ಹೆಂಗೆಲ್ಲ ಹೇಗೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಶುರು ಮಾಡುವ ಬನ್ನಿ. ಮೊದಲನೇದಾಗಿ ಇದನ್ನ ನೋಡೋದಕ್ಕೆ ತುಂಬಾ ಸ್ಟೈಲಿಶ್ ಹಾಗೆ ಎಲಿಗೆಂಟ್ ಆಗಿದೆ. ಹಾಗೆ ಇದ್ರ ಸೈಜು ತುಂಬಾನೇ ಚಿಕ್ಕದಾಗಿರೋದ್ರಿಂದ ನೀವು ಎಲ್ ಬೇಕಾದ್ರೂ ಇದನ್ನ ಇಟ್ ಇಟ್ಕೊಳ್ಬಹುದು. ಹಾಗೆ ಇದ್ರ ಮೋಟಾರ್ ಬಂದ್ಬಿಟ್ಟು ತೌಸಂಡ್ ವ್ಯಾಟ್ಸ್ ಕೊಟ್ಟಿದ್ದಾರೆ. ಹಾಗೆ ಇದು ಬಂದು ಫಿಫ್ಟೀನ್ ಬಾರ್ ಪ್ರೆಸರ್ ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಹೇಳ್ದೆ ನಾನು ಫಿಫ್ಟೀನ್ ಬಾರ್ ಪ್ರೆಸರ್ ಇದೆ ಅನ್ಬಿಟ್ಟು, ಈ ಫಿಫ್ಟೀನ್ ಬಾರ್ ಪ್ರೆಸರ್ ಇರೋದ್ರಿಂದ ಪ್ರೆಸರ್ ನ ಕಂಟ್ರೋಲ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತೆ ಕಾಫಿ ಸ್ಟ್ರೆಂತ್ ನ ಥಿಕ್ ಕೂಡ ಮಾಡುತ್ತೆ. ಹಾಗೆ ಇಲ್ಲಿ ತ್ರೀ ಬಟನ್ಸ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ಬಂದು power button, on and off button, ಹಾಗೆ ಇದು ಕಾಫಿ ಬಟನ್, ಹೀಗೆ ಇದು ಫ್ರಾತ್ ಬಟನ್. ಹಾಗೆ ಇದು ಬಂದ್ಬಿಟ್ಟು ಫ್ರಾತ್ ಬಟನ್ ಹೇಳದ್ನಲ್ಲ, ಫ್ರಾತ್ ಬಟನ್ ಅಡ್ಜಸ್ಟ್ ಮಾಡೋ ನಾಬ್ ಬಂದಿದೆ. ಹಾಗೆ ಇದು ಬಂದು ಅನಲಾಗ್, ನಾವು ಕಾಫಿ ಮಾಡ್ಬೇಕಾದ್ರೆ ಎಷ್ಟು ಟೆಂಪ್ರೇಚರ್ ನಲ್ಲಿದೆ ಅನ್ನೋದು ಇಲ್ಲಿ ತೋರ್ಸತ್ತೆ. ಹಾಗೆ ಇದೇನ್ ನೋಡ್ತಾ ಇದ್ರೆ ಇದು ಬಂದು ಡ್ರಿಪ್ ಟ್ರೇ. ಈ ಕಾಫಿ ಫಿಲ್ಟರ್ ಆಗ್ಬೇಕಾದ್ರೆ ಸೋರತ್ತಲ್ವಾ, ಅದೆಲ್ಲ ಇಲ್ಲಿ ಸ್ಟೋರ್ ಆಗತ್ತೆ. ಹಾಗೆ ಇದನ್ನ ಈಸಿಯಾಗಿ ರಿಮೂವ್ ಮಾಡಿ ವಾಶ್ ಕೂಡ ಮಾಡ್ಬೋದು. ಹಾಗೆ ಇದು ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ನ ಸ್ಟೀಮ್ ಫ್ರಾತ್. ಹಾಗೆ ಇದು ಅಡ್ಜಸ್ಟಬಲ್ ಕೂಡ, ಯಾವ ಕಡೆ ಬೇಕಾದ್ರೂ ನೀವು ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇದನ್ನ ರಿಮೂವ್ ಕೂಡ ಆರಾಮಾಗಿ ಮಾಡ್ಬೋದು, ಅಂದ್ರೆ ಕ್ಲೀನ್ ಮಾಡೋಕೆ ವಾಶ್ ಮಾಡೋದು ಕೂಡ ಈಸಿ ಆಗುತ್ತೆ. ಹಾಗೆ ಇದ್ರ ಬ್ಯಾಕ್ ಸೈಡ್ ಬಂದ್ಬಿಟ್ಟು ವಾಟರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ಒನ್ ಪಾಯಿಂಟ್ ಫೈವ್ ಲೀಟರ್ ಇದೆ. ಇವಾಗ ನಾನು ಇದನ್ನ ವಾಶ್ ಮಾಡಿ ಇದಕ್ಕೆ ಫಿಕ್ಸ್ ಮಾಡಿದೀನಿ. ಹಾಗೆ ಇದು ಬಂದ್ಬಿಟ್ಟು ಪೋಟಾ ಫಿಲ್ಟರ್. ಇದು ಬಂದು ಕಾಫಿ ಪೌಡರ್ನ ಹಾಕಿ ಇದು ಫಿಲ್ಟರ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಇದನ್ನು ಕೂಡ ಅಷ್ಟೇ ಆರಾಮಾಗಿ ರಿಮೂವ್ ಮಾಡಿಬಿಟ್ಟು ವಾಶ್ ಮಾಡ್ಬೋದು.
ಅಂದ್ರೆ ಈ ಕಾಫಿ ಮೇಕರ್, ಈ ಎಕ್ಸ್ಪ್ರೆಸ್ಸೋ ಕಾಫಿ ಮೇಕರ್ ಅಲ್ಲಿ ಏನಂದ್ರೆ ಏನ್ ಯೂಸ್ ಮಾಡ್ತೀವಿ ಅದೆಲ್ಲ ಐಟಮ್ಸ್ ನೀಟಾಗಿ ವಾಶ್ ಮಾಡಿ ಆರಾಮಾಗಿ ಎತ್ತಿಡ್ಬೋದು. ಹಾಗೆ ಬಂದ್ಬಿಟ್ಟು ಇದು coffee scooper two in one ಅಂತಾನೆ ಹೇಳ್ಬೋದು. ಇದು ಬಂದು ಕಾಫಿ ಸ್ಕೂಪ್ ಮಾಡೋಕ್ಕೆ, ಇನ್ನೊಂದು ಕಾಫಿ ಟ್ಯಾಂಪರ್ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಹಾಗೆ ಇಲ್ಲಿ ಪೋಟಾ ಫಿಲ್ಟರ್ ಕೊಟ್ಟಿದಾರಲ್ಲ, ಇದನ್ನ ಇನ್ಸರ್ಟ್ ಅನ್ನೋ ಇಲ್ಲಿ ಆಪ್ಷನ್ ಇದೆ, ಅಲ್ಲಿಗೆ ಹಾಕಿ ಲಾಕ್ ಮಾಡೋದು ಅಷ್ಟೇನೆ. ಓಕೆ, ಇಷ್ಟೊತ್ತರೆಗೂ ಇದ್ರ ಫೀಚರ್ಸ್ ಏನೇನಿದೆ ಅನ್ನೋದನ್ನ ತಿಳಿಸ್ಕೊಟ್ಟೆ. ಇನ್ನು ನೆಕ್ಸ್ಟ್ ಇದ್ರಲ್ಲಿ ಹೇಗೆ ಕಾಫಿ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ. ಇನ್ನು ಕಾಫಿ ಮೇಕರ್ ಬಗ್ಗೆ ಹೇಳಿದೆ. ಇನ್ನು ಕಾಫಿ ಪೌಡರ್ ಬೇಕಲ್ವಾ, ಒಂದು ನೀವು ಈ ತರ ಕಾಫಿ ಬೀನ್ಸ್ ತಂದು ಅದನ್ನ ಪೌಡರ್ ಮಾಡಿಬಿಟ್ಟು ಫಿಲ್ಟರ್ ಮಾಡಿ ಯೂಸ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಕಾಫಿ ಪೌಡರ್ನ ತಂದ್ಬಿಟ್ಟು ನೀವು ಡೈರೆಕ್ಟ್ ಆಗಿ ಅದನ್ನ ಫಿಲ್ಟರ್ ಮಾಡ್ಕೊಂಡು ಬೇಕಾದ್ರೆ ಯೂಸ್ ಮಾಡ್ಬೋದು. ನಾನಿವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಫಿ ಬೀನ್ಸ್ನ ತಂದು ಮನೆಯಲ್ಲೇ ಇತ್ತು, ಆದ್ರಿಂದ ಇದನ್ನ ಯೂಸ್ ಮಾಡಿಬಿಟ್ಟು ಹೊರನಾಡು, ಲಾಸ್ಟ್ ಟೈಮ್ ಹೊರನಾಡು ಹೋಗಿದ್ದೆ, ಅವಾಗ ನಾನು ಇದು ತಂದಿದ್ದೆ, ಹಾಗೆ ಇತ್ತು. ಸರಿ ಅದನ್ನ ಹಾಕಿ ಫ್ರೆಶ್ ಆಗಿ ಕಾಫಿ ಪೌಡರ್ ನಾನೇನೆ ರೆಡಿ ಮಾಡಿ ಪ್ರಿಪೇರ್ ಮಾಡೋಣ ಕಾಫಿನ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಅಗಾರವರ ಕಾಫಿ ಗ್ರೈಂಡರು. ಇದಕ್ಕೆ ನಾನು ಕಾಫಿ ಬೀನ್ಸ್ನ ಹಾಕ್ತಾ ಇದ್ದೀನಿ. ಇಲ್ಲಿ ತುಂಬಾನೇ ಈಸಿ ಇದು. ಜಸ್ಟ್ ಹೀಗೆ ಕ್ಯಾಪ್ನ ಕ್ಲೋಸ್ ಮಾಡಿಬಿಟ್ಟು ಆನ್ ಮಾಡಿ ಜಸ್ಟ್ ಪುಷ್ ಮಾಡಿದ್ರೆ ಸಾಕು. ಇಲ್ಲಿ ಈ ಥರ ಪುಷ್ ಮಾಡಿದ್ರೆ ಬೇಗ ಅದು ಗ್ರೈಂಡ್ ಆಗ್ಬಿಟ್ಟು ಪುಡಿ ಆಗುತ್ತೆ. ಈಗ ನುಣ್ಣಗೆ ಪೌಡರ್ ರೆಡಿಯಾಗಿದೆ. ಇಲ್ಲಿ ನೋಡ್ಬೋದು, ಇಲ್ಲಿ ನುಣ್ಣಗಾದಷ್ಟು ಫಿಲ್ಟ್ರು ಚೆನ್ನಾಗಿ ಕಾಫಿ ಫಿಲ್ಟರ್ ಆಗುತ್ತೆ. ಅದಕ್ಕೋಸ್ಕರ ನುಣ್ಣಗೆ ಪೌಡರ್ ಮಾಡ್ಕೊಳ್ಳೋದು. ಓಕೆ, ಇನ್ನು ಕಾಫಿ ಮಾಡ್ಕೊಳ್ಳೋ ಮಾಡೋದು ರೆಡಿ ಮಾಡೋಣ. ಸೊ ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಾವು ಗ್ರೈಂಡರಿಂದ ಕಾಫಿ ಪೌಡರ್ನ ಮಾಡ್ಕೊಂಡಿದ್ದಾಯ್ತು. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಈ ಕಾಫಿ ಮೇಕರ್ ಏನಿದೆ, ಇದ್ರ ಬ್ಯಾಕ್ ಸೈಡಲ್ಲಿ ವಾಟರ್ ಟ್ಯಾಂಕ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ನೀರನ್ನ ಹಾಕಿ ಫಿಲ್ ಮಾಡ್ಕೋಬೇಕು. ಇದು ಒನ್ ಪಾಯಿಂಟ್ ಫೈವ್ ಲೀಟರ್ ಅಷ್ಟು ಕೆಪಾಸಿಟಿ ಇದೆ ಅಂತ ನಿಮ್ಗೆ ಅವಾಗಲೇ ಹೇಳಿದ್ದೀನಿ. ವಾಟರ್ ಫಿಲ್ ಮಾಡಿದ್ಮೇಲೆ ಈ ಲಿಡ್ನ ಹೀಗೆ ಕ್ಲೋಸ್ ಮಾಡೋದು ಅಷ್ಟೇ. ನೆಕ್ಸ್ಟ್ ಬಂದು ಈ ಕಾಫಿ ಸ್ಕೂಪರಿಂದ ಇದಕ್ಕೆ ಫಿಲ್ಟರ್ ಏನಾಗುತ್ತೆ, ಇದು ಇದಕ್ಕೆ ಕಾಫಿ ಪೌಡರ್ನ ಫಿಲ್ ಮಾಡ್ತಾ ಇರೋದು. ಇವಾಗ ಈ ಟ್ಯಾಂಪರಿಂದ ಇದನ್ನು ಹೀಗೆ ಟೈಟಾಗಿ ಟ್ಯಾಂಪ್ ಮಾಡಬೇಕು. ಇವಾಗ ಕಾಫಿ ಪೌಡರ್ ಹಾಕಿದ್ಮೇಲೆ ಇದನ್ನು ಹೀಗೆ ಇನ್ಸರ್ಟ್ ಮಾಡಿಬಿಟ್ಟು ಹೀಗೆ ಲಾಕ್ ಮಾಡಿದ್ರೆ ಆಯಿತು. ನೆಕ್ಸ್ಟ್ ಇದು ಪ್ಲಗ್ ಆನ್, ಸ್ವಿಚ್ ಆನ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಪವರ್ ಬಟನ್ನ ಪ್ರೆಸ್ ಮಾಡಬೇಕು. ಹಾಗೆ ಪವರ್ ಬಟನ್ ಆಫ್ ಮಾಡೋದೇನೆಂದರೆ ಲಾಂಗ್ ಪ್ರೆಸ್ ಹಾಗೆ ಮಾಡಿಟ್ಕೊಂಡಿದ್ರೆ ಅದಾಗೆ ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ನೆಕ್ಸ್ಟ್ ಬಂದು ಒಂದು ಕಾಫಿ ಮಗ್ನ ಇಲ್ಲಿ ಇಡಬೇಕು. ಇಟ್ಬಿಟ್ಟು ಈ ಕಾಫಿ ಬಟನ್ ಏನಿದೆ ಅದನ್ನು ಪ್ರೆಸ್ ಮಾಡಬೇಕು. ಇಲ್ಲಿ ನೋಡಿ, ಫಿಲ್ಟರ್ ಆಗಿ ಅದು ಕಾಫಿ ಡಿಕಾಷನ್ ಏನಿದೆ ಅದು ಮಗ್ಗಲ್ಲಿ ಫಿಲ್ ಆಗುತ್ತೆ. ಹಾಗೆ ಇವಾಗ ಮಾಡ್ತಾ ಇರೋದು ನಾನು ಕಾಫಿ ಬಂದ್ಬಿಟ್ಟು ಎಕ್ಸ್ಪ್ರೆಸ್ಸು.
ಹಾಗೆ ಇದು ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಏನು ಆಫ್ ಆಗೋದಿಲ್ಲ, ಅದು ಫಿಲ್ ಆದಮೇಲೆ ನಾವೇನೆ ಆಫ್ ಮಾಡಬೇಕು. ಓಕೆ, ಇವಾಗ ಕೆಫೆ ಸ್ಟೈಲ್ ಎಕ್ಸ್ಪ್ರೆಸ್ಸೋ ರೆಡಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸೂಪರ್ ಅಲ್ಲ? ಹ್ಮ್ ಫ್ರಾತ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಏನಾದ್ರು ನಿಮಗೆ ಶುಗರ್ ಬೇಕು ಅಂತಂದ್ರೆ ಮಗ್ಗೊಳಗಡೆ ಫಸ್ಟ್ ಇಲ್ಲಿ ಸ್ಟಾರ್ಟಿಂಗ್ ಇಡೋಕ್ಕೂ ಮುಂಚೆನೆ ಶುಗರ್ ಪೌಡ್ರನ್ನ ಹಾಕೊಂಡು ಆಮೇಲೆ ನೀವು ಅದನ್ನ ಫಿಲ್ ಮಾಡ್ಕೊಳ್ಬೋದು. ಇಲ್ಲಾಂದ್ರೆ ಇವಾಗಲೂ ಫಿಲ್ ಮಾಡ್ಕೊಳ್ಬೋದು, ಇನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಬೋದು, ಏನು ಪ್ರಾಬ್ಲಮ್. ಈ ರೀತಿ ಡಿಕಾಷನ್ ಅಂದ್ರೆ ವಿತೌಟ್ ನಿಮಗೆ ಏನು ಮಿಲ್ಕ್ ಕುಡಿಲಿಕ್ಕೆ ಇಷ್ಟ ಆಗುತ್ತೋ ಅವರಿಗೆ ಬೆಸ್ಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವಾಗ ಬಂದ್ಬಿಟ್ಟು ಕ್ಯಾಪಚಿನೋ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನ ಮಿಲ್ಕ್ ತಗೊಂಡಿದ್ದೀನಿ ಇವಾಗ ಒಂದು ಮಗ್ಗಲ್ಲಿ. ಇದನ್ನ ಫ್ರಾತ್ ಮಾಡ್ಕೊಳ್ಬೇಕು. ಸೊ ಬನ್ನಿ ಹೇಗೆ ಅಂತ ತೋರಿಸ್ತೀನಿ. ಡಿಕಾಷನ್ ಎಕ್ಸ್ಟ್ರಾಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಬನ್ನಿ ಇವಾಗ ಮಿಲ್ಕ್ನ ಹೇಗೆ ಫ್ರಾತ್ ಮಾಡೋದು ಕ್ಯಾಪಚಿನೋಗೆ ಅನ್ನೋದನ್ನ ತೋರಿಸ್ತೀನಿ. ಆಮೇಲೆ ಕಾಫಿ ಡಿಕಾಷನ್ ಮಾಡ್ಕೊಬೇಕಾದ್ರೆ ಟೆಂಪ್ರೇಚರ್ ಇಷ್ಟರಲ್ಲಿತ್ತು, ಇವಾಗ ಅನಲಾಗ್ ಇಷ್ಟರಲ್ಲಿತ್ತು. ಇವಾಗ ಕ್ಯಾಪಚಿನೋ ಮಾಡ್ಕೋಬೇಕು ಅಂತಂದ್ರೆ ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ. ಸೊ ಬನ್ನಿ ಇವಾಗ ಯಾವ ರೀತಿ ಮಾಡೋದನ್ನ ತೋರಿಸ್ತೀನಿ. ನೋಡಿ, ಫ್ರಾತ್ ಬಟನ್ ಪ್ರೆಸ್ ಮಾಡಿದ ತಕ್ಷಣನೇ ಟೆಂಪ್ರೇಚರ್ ಆಟೋಮೆಟಿಕಲಿ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ, ಇವಾಗ ಇದು ಈ ಗ್ರೀನ್ ಕಲರ್ ಏನಿದೆ ಅದು ಬ್ಲಿಂಕ್ ಆಗ್ತಾ ಇದೆ. ಸೊ ಈ ಬ್ಲಿಂಕ್ ಆಗ ಸ್ಟಾಪ್ ಆಗಿದ ತಕ್ಷಣನೇ ಟೆಂಪ್ರೇಚರ್ ಬಂದು ಅದ್ರ ಲೆವೆಲ್ಗೆ ಅದು ಕುತ್ಕೊಳ್ಳುತ್ತೆ. ಫ್ರೆಂಡ್ಸ್, ಇವಾಗ ಇಲ್ಲಿ ಕೋಲ್ಡ್ ಮಿಲ್ಕ್ ತಗೊಂಡಿದೆ. ಇವಾಗ ಇದನ್ನ ಫ್ರಾತಿಂಗ್ ಮಾಡೋದು ತೋರಿಸ್ತೀನಿ ಹೇಗೆ ಅಂತ. ಈ ನಾಬ್ ಒಳಗಡೆ ಹೀಗೆ ಇಟ್ಕೊಂಡು ಈ ಪ್ರೆಷರ್ ನಾಬ್ನ ಎಷ್ಟು ನಿಮ್ಗೆ ಬಿಸಿ ಬೇಕೋ ಅದ್ರ ತಕ್ಕನಾಗಿ ಸೆಟ್ ಮಾಡ್ಕೊಳ್ಳೋದು. ನೋಡಿ, ಇವಾಗ ಅದು ಫ್ರಾತಿಂಗ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಎಷ್ಟು ನೊರೆ ಬರ್ತಾ ಇದೆ, ಹಾಗೆ ತುಂಬಾ ಬಿಸಿ ಕೂಡ ಆಗ್ತಾ ಇದೆ. ಇವಾಗ ಈ ಡಿಕಾಷನ್ ಏನಿತ್ತು ಇದನ್ನ ಈ ಫ್ರಾತ್ ಮಾಡಿರೋ ಮಿಲ್ಕಿಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಕ್ಯಾಪಚಿನೋ ರೆಡಿ ಆಯಿತು. ಸೂಪರ್ ಕ್ಯಾಪಚಿನೋ ಸಖತ್ತಾಗಿದೆ. ಹ್ಮ್ ಸೂಪರ್ ಫ್ರೆಂಡ್ಸ್, ಅಮೇಝಿಂಗ್. ಮನೆಯಲ್ಲೇ ಕ್ಯಾಪಚಿನೋ ಮಾಡ್ಕೊಳ್ಳೋ ಅವಕಾಶ ಸಿಕ್ತು. ಮನೆಯಲ್ಲ, ಸಾರಿ, ಸ್ಟುಡಿಯೋನಲ್ಲಿ ಮಾಡ್ಕೊಂಡು ಕುಡಿಯೋದಕ್ಕೆ ನಮ್ಗೆ ಈಸಿ ಆಗುತ್ತೆ, ಅಲ್ಲೇ ಅಲ್ಲೇನೆ ಮಾಡ್ಕೊಂಡು ಕುಡಿಯೋದಕ್ಕೆ ಅಂತ ಹೇಳಿ. ಸೊ ಸೂಪರ್ ಆಗಿದೆ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಡಿಕಾಷನ್ ಮಾಡೋದಾಗ್ಲಿ, ಹಾಗೆ ನಾನು ಕ್ಯಾಪಚಿನೋ ಮಾಡೋದಾಗ್ಲಿ ಹೇಗೆ ಅನ್ನೋದನ್ನ ತೋರಿಸ್ಕೊಟ್ಟೆ. ಇದ್ರ ಫೀಚರ್ಸ್ ಆಗಿರ್ಬೋದು, ಬೆನಿಫಿಟ್ಸ್ ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. ನಿಮಗೂ ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ, ಓಕೆನಾ? ಆರಾಮಾಗಿ ನೀವು ಮನೆಯಲ್ಲೇ ಮಾಡ್ಕೊಂಡು ಆರಾಮಾಗಿ ಕುಡಿಬೋದು. ಸೊ ಇದಾಗಿತ್ತು ಇವತ್ತಿನ ಒಂದು ಶಾರ್ಟ್ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತೆ ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.